ಬೀದರ್ನಲ್ಲಿ ಅನುಮಾನಾಸ್ಪದ ವಸ್ತುವೊಂದು ಬ್ಲಾಸ್ಟ್ ಆಗಿದೆ. ಶಾಲೆಗೆ ಹೋಗ್ತಿದ್ದ ಆರು ಮಕ್ಕಳಿಗೆ ಈ ಬ್ಲಾಸ್ಟ್ ನಿಂದ ಗಂಭೀರ ಗಾಯಗಳಾಗಿರುವಂಥದ್ದು. ಬೀದರ್ನಲ್ಲಿ ಅನುಮಾನಾಸ್ಪದ ವಸ್ತುವೊಂದು ಸ್ಫೋಟಗೊಂಡು ಶಾಲೆಗೆ ಹೋಗ್ತಿದ್ದಂತಹ ಆರು ಮಕ್ಕಳಿಗೆ ಗಂಭೀರ ಗಾಯಗಳಾಗಿದೆ. ಹುಮ್ನಾಬಾದ್ ತಾಲೂಕಿನ ಮೊಳಕೇರಾದಲ್ಲಿ ಘಟನೆ ನಡೆದಿರುವಂಥದ್ದು. ಅನುಮಾನಾಸ್ಪದ ವಸ್ತು ಇದ್ದಕ್ಕಿದ್ದಂತೆ ಬ್ಲಾಸ್ಟ್ ಆಗಿದೆ. ಮಾರಯ್ಯ ದೇವಸ್ಥಾನ ಬಳಿ ನಿಗೂಢ ವಸ್ತು ಸ್ಫೋಟಗೊಂಡಿರುವಂಥದ್ದು. ಹುಮ್ನಾಬಾದ್ ಪೊಲೀಸರಿಂದ ಸ್ಥಳದಲ್ಲಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಒಟ್ಟು ಆರು ತಿಂಗಳಲ್ಲಿ ಐದು ಬಾರಿ ಸ್ಫೋಟ ಆಗಿದೆ. ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಹಾಗಾದ್ರೆ ಆ ಅನುಮಾನಾಸ್ಪದ ವಸ್ತು ಯಾರದ್ದು, ಯಾರಲ್ಲಿ ತಂದು ಇಟ್ರು, ಬ್ಲಾಸ್ಟ್ಗೆ ನಿಖರ ಕಾರಣ ಏನು? ಈ ಒಂದು ಸ್ಫೋಟದಲ್ಲಿ ಅನ್ವರ್ ಎಂಬಾತನಿಗೆ ಗಂಭೀರ ಗಾಯಗಳಾಗಿದೆ. ಹೆಚ್ಚಿನ ಚಿಕಿತ್ಸೆಗೆ ಹೈದರಾಬಾದ್ಗೆ ಅನ್ವರ್ನನ್ನ ಶಿಫ್ಟ್ ಮಾಡಲಾಗಿದೆ. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪೊಲೀಸರೀಗ ಬೀಡು ಬಿಟ್ಟಿದ್ದಾರೆ. ಎಲ್ಲ ಆಯಾಮದಲ್ಲೂ ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಶಾಲೆಗೆ ಹೋಗ್ತಿದ್ದಂತಹ ಆರು ಮಕ್ಕಳಿಗೆ ಗಂಭೀರ ಗಾಯಗಳಾಗಿದೆ. ಅದರ ಜೊತೆಗೆ ಅನ್ವರ್ ಎಂಬ ವ್ಯಕ್ತಿಗೂ ಕೂಡ ತೀವ್ರತರವಾದ ಗಾಯಗಳಾಗಿದ್ದು ಆತನ ಸ್ಥಿತಿ ಚಿಂತಾಜನಕವಾಗಿದೆ. ಸದ್ಯಕ್ಕೆ ಆತನನ್ನ ಹೈದರಾಬಾದ್ಗೆ ಶಿಫ್ಟ್ ಮಾಡಲಾಗಿದೆ ಹೆಚ್ಚಿನ ಚಿಕಿತ್ಸೆಗಾಗಿ. ಹಾಗಾದ್ರೆ ಈ ಅನುಮಾನಾಸ್ಪದ ವಸ್ತು ಏನು, ಯಾರು ತಂದಿಟ್ರು, ಯಾಕಾಗಿದು ಬ್ಲಾಸ್ಟ್ ಆಯ್ತು, ಇಂಟೆನ್ಷನಲ್ ಇದನ್ನ ತಂದಿಲ್ಲಿ ಬ್ಲಾಸ್ಟ್ ಮಾಡಿಸಿದ್ರ? ಎಲ್ಲ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆ ಮಾಡೋದಕ್ಕೆ ಸ್ಥಳಕ್ಕೆ ಬಂದಿದ್ದಾರೆ. ಮೊಳಕೇರ ಸ್ಥಳಕ್ಕೆ ಬಂದ್ಬಿಟ್ಟು ಎಲ್ಲಾ ರೀತಿಯಲ್ಲೂ ಪರಿಶೀಲನೆ ಮಾಡ್ತಾ ಇದ್ದಾರೆ. ತನಿಖೆ ಕೂಡ ಆಗ್ತಾ ಇದೆ. ರಕ್ತ ಸಿಕ್ತಾಗಿರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಗಾಯಾಳುಗಳನ್ನ ಈಗಾಗಲೇ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಪ್ರಮುಖವಾಗಿ ಆರು ಮಕ್ಕಳಿಗೆ ಗಂಭೀರ ಗಾಯಗಳಾಗಿದೆ.
ಸ್ಕೂಲ್ ಟೈಮ್ನಲ್ಲಿ ಮೊಳಕೆರೆ ಹೈವೇದಲ್ಲಿ ಒಂದು ಟ್ರಾನ್ಸ್ಫರ್ ಒಂದು ಬ್ಲಾಸ್ಟ್ ಆಯಿತು. ಆ ಬ್ಲಾಸ್ಟ್ ಆದ ಹತ್ತಿರದಲ್ಲಿ ಒಂದು ಇಬ್ಬರು ಮೂರು ಮಂದಿ ಕೆಲಸ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಒಂದು ಮೂರು ನಾಲ್ಕು ಸ್ಕೂಲ್ ಹುಡುಗರು ಹೋಗ್ತಾಯಿದ್ರು. ಆ ಬ್ಲಾಸ್ಟ್ ಆದ ಕಡೆ ಆದ ಕಾರಣದಿಂದ ಈ ಅಲ್ಲಿ ಕೂತಿದ್ದಂಥ ಅಥವಾ ಪಕ್ಕದಲ್ಲಿ ಕೆಲಸ ಮಾಡ್ತಾ ಇರೋರಿಗೆಲ್ಲ ಇಂಜುರಿ ಆಗಿದೆ. ಅದರಲ್ಲಿ ಇವೆಲ್ಲರೂ ಮೊಳಕೆರೆದವರು ಇದ್ದಾರೆ. ಗಂಭೀರ ಟೋಟಲ್ ಐದು ಪೇಷಂಟ್ ನಮ್ಮಲ್ಲಿ ಬಂದಿದ್ದಾರೆ. ಇವು ಏನು ಅನ್ವರ್ ಮತ್ತು ಜಬ್ಬರ್ ಎಂದೆಲ್ಲ ಸ್ವಲ್ಪ ಗಂಭೀರ ಆಗಿದ್ದಾರೆ. ಅವ್ರು ಏನು ಪ್ರಾಥಮಿಕ ಚಿಕಿತ್ಸೆ ಅಂತ ನಾವು ಇಲ್ಲಿ ಕೊಟ್ಟಿದ್ದೇವೆ. ಆದರೂ ಅವರಿಗೆ ಕಣ್ಣು ಬಾಲ್ ಒಂದು I ball ಹೊರಗಡೆ ಬಿದ್ದಿದೆ ಮತ್ತು ಹೆಡ್ ಇಂಜುರಿ ಆಗಿದೆ ಮತ್ತು ಕಾಲೆಲ್ಲ ಇಂಜುರಿ ಆಗಿದೆ.
एक इससे पहले दो तीन महीने पहले बच्चे का ब्लास्ट हो गया, पूरा पैर बुकना हो गया था। उसकी उसकी उंगली के टुकड़े हमारे घरों के ऊपर पड़ गए थे। पड़ने के बाद फिर परसों के दिन दो तीन दिन पहले फिर ब्लास्ट हो गया, कोई भी नहीं नहीं थे वहाँ पर, किसी भी नुकसान नहीं हुआ उधर। अब आज बोले तो आज सुबह आठ बजे हमारे दोस्त और चार पांच बच्चे और बुजुर्ग आदमी वहाँ पे ठहरे थे। ठहरने के बाद ऑटोमेटिक ब्लास्ट ना, ज़मीन पर आपको क्रैक्स भी नहीं मिलता आपको।
गाँव में वो ट्रांसफर बोल रहा ना,
गाँव में, मोड़खेरा गाँव में ट्रांसफार्मर उधर से बीस मीटर दूर है, उधर ऑटोमेटिक ब्लास्ट हो रहा ना, ज़मीन क्रैक्स भी आपको कुछ भी नहीं मिलता।
हाँ, ट्रांसफर भी हो गया क्या?
हाँ, ट्रांसफर हो गया, ट्रांसफर।
ट्रांसफर भी हो गया
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗಪ್ಪ ಹೊಸಮನಿ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ದುರ್ಗಪ್ಪ, ಸದ್ಯಕ್ಕೆ ಒಂದು ಬ್ಲಾಸ್ಟ್ ಆಗಿದೆಯಲ್ಲ, ಯಾವ ವಸ್ತು ಬ್ಲಾಸ್ಟ್ ಆಗಿರೋದು ಅನ್ನೋದ್ರ ಬಗ್ಗೆ ಪೊಲೀಸರಿಗೆ ಏನಾದ್ರು ಮಾಹಿತಿ ಸಿಕ್ಕಿದ್ಯಾ? ಗಾಯಾಳುಗಳ ಪರಿಸ್ಥಿತಿ ಯಾವ ರೀತಿ ಇದೆ?
ಧನುಶ್ರೀ, ಏನು ಬೆಳ್ಳಂ ಬೆಳಗ್ಗೆ ಹುಮ್ನಾಬಾದ್ ತಾಲೂಕಿನ ಮೋಳಕೆರ ಗ್ರಾಮದಲ್ಲಿ ಅನುಮಾನಾಸ್ಪದ ವಸ್ತು ಸ್ಫೋಟ ಆಗಿರ್ತಕ್ಕಂಥದ್ದು. ಸ್ಫೋಟದ ಪರಿಣಾಮವಾಗಿ ಮಕ್ಕಳು ಹದಿನೆಂಟು ವರ್ಷದ ಯುವಕ ಸೇರಿದಂತೆ ನಾಲ್ಕು ಜನ ಐದು ಜನ ಮಕ್ಕ ಶಾಲಾ ಮಕ್ಕಳಿಗೆ ಗಂಭೀರ ಗಾಯಗಳಾಗಿರ್ತಕ್ಕಂಥದ್ದು. ಇವತ್ತು ಆ ಏನು ಸ್ಫೋಟ ಏನಿದೆ ಆ ಸ್ಫೋಟದಿಂದ ಮೋಳಕೆರ ಗ್ರಾಮಸ್ಥರು ಕೂಡ ಆತಂಕವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಏನು ಮೋಳಕೆರ ಗ್ರಾಮದ ಮಾಳಗಿ ಮೋರಯ್ಯ ದೇವಸ್ಥಾನದ ರಸ್ತೆಯಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಏನು ಶಾಲೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ವಸ್ತು ಕಸದ ತೊಟ್ಟಿ ಒಂದು ಏನು ಡಸ್ಟ್ಬಿನ್ ಟೈಪ್ ಇದ್ದಂತ ಆ ವಸ್ತುವಿನಲ್ಲಿ ಈ ಒಂದು ವಸ್ತು ಸ್ಫೋಟ ಆಗಿದೆ ಅನ್ನೋ ಒಂದು ಮಾಹಿತಿ ಇರ್ತಕ್ಕಂಥದ್ದು. ಏನು ಗಾಯಾಳುಗಳು ಆಗಿರ್ತಕ್ಕಂಥ ಜಫರ್ ಸಾಬ್ ಮತ್ತು ಅನ್ವರ್ ಎನ್ನುವರ ಸ್ಥಿತಿ ಚಿಂತಾಜನಕ ಆಗಿರ್ತಕ್ಕಂಥದ್ದು. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಅವರಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡಿಸಿ ಈಗಾಗಲೇ ಏನು ಹೈದರಾಬಾದ್ ಮತ್ತು ಸೋಲಾಪುರ ಆ ನಗರಗಳಿಗೆ ಈಗ ಹೆಚ್ಚಿನ ಚಿಕಿತ್ಸೆಗಾಗಿ ಕಳಿಸಿರ್ತಕ್ಕಂಥದ್ದು. ಪೊಲೀಸರು ಕೂಡ ಈ ಒಂದು ಘಟನೆ ಹಿನ್ನೆಲೆಯಲ್ಲಿ ಸ್ಫೋಟ ಹಿನ್ನೆಲೆ ಅಲರ್ಟ್ ಆಗಿರ್ತಕ್ಕಂಥದ್ದು. ಮತ್ತೆ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಪೊಲೀಸರು ಕೂಡ ಬೀಡು ಬಿಟ್ಟಿರ್ತಕ್ಕಂಥದ್ದು. ಮತ್ತೆ ಹುಮ್ನಾಬಾದ್ನ ಮೋಳಕೆರ ಗ್ರಾಮಕ್ಕೂ ಕೂಡ ಎಸ್ ಪಿ ಆಗಿರ್ತಕ್ಕಂಥ ಪ್ರದೀಪ್ ಗುಂಟೆ ಅವರು ಕೂಡ ಭೇಟಿ ನೀಡಿರ್ತಕ್ಕಂಥ, ಹುಮ್ನಾಬಾದ್ ಪೊಲೀಸರು ಕೂಡ ಬೀಡು ಬಿಟ್ಟು ಏನು ಸೈ ಸೋಕೋ ಟೀಮ್ ಕೂಡ ಬೀಡು ಬಿಟ್ಟಿರ್ತಕ್ಕಂಥ. ಮತ್ತೆ ಸ್ಫೋಟಕ ವಸ್ತುಗಳು ಏನಿದೆ ಆ ಒಂದು ವಸ್ತುವನ್ನ ಸೀಲ್ ಡೌನ್ ಮಾಡಿ ಅಲ್ಲಿರ್ತಕ್ಕಂಥ ಎಲ್ಲ ಏನು ವಸ್ತುಗಳನ್ನ ಸಂಗ್ರಹ ಮಾಡ್ತಾ ಇರ್ತಕ್ಕಂಥದ್ದು. ಯಾವ ಯಾವ್ದಕ್ಕೆ ಇದು ಯಾವ ವಸ್ತು ಸ್ಫೋಟ ಆಗಿದೆ, ಯಾವ ಕಾರಣಕ್ಕಾಗಿದೆ ಅನ್ನೋ ಒಂದು ಮಾಹಿತಿಯನ್ನ ಈಗ ಪೊಲೀಸರು ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಏನು ಇಬ್ಬರ ಸ್ಥಿತಿ ಚಿಂತಾಜನಕವಿದ್ದು ಇನ್ನು ಮೂರು ಜನ ಮಕ್ಕಳ ಸ್ಥಿತಿ ಈಗ ಏನು ಸಾಮಾನ್ಯವಾಗಿದೆ ಅಂತ ವೈದ್ಯರು ಕೂಡ ತಿಳಿಸ್ತಾ ಇರ್ತಕ್ಕಂಥದ್ದು. ಏನು ಕಣ್ಣು ಮತ್ತು ಮುಖಕ್ಕೆ ಗಂಭೀರವಾದ ಗಾಯ ಆಗಿರ್ತಕ್ಕಂಥದ್ದು. ಆ ಭೀಕರತೆ ಏನು ಸ್ಫೋಟದ ಭೀಕರತೆ ಗಮನಿಸ್ಬೇ ಗೊತ್ತಾಗ್ಬೇಕಂದ್ರೆ ನಾವು ಮಕ್ಕಳ ಏನು ಮೇಲೆ ಮೈ ಮೇಲೆ ಇರ್ತಕ್ಕಂಥ ಬಟ್ಟೆ ಕೂಡ ಏನು ಛಿದ್ರ ಛಿದ್ರ ಆಗಿ ಬಿದ್ದಿರ್ತಕ್ಕಂಥದ್ದು ನೋಡ್ತಾ ಇರ್ಬೋದು. ಅಷ್ಟೊಂದು ಪ್ರಮಾಣದಲ್ಲಿ ಸ್ಫೋಟ ಆಗಿರ್ತಕ್ಕಂಥದ್ದು. ಮೋಳಕೆರೆ ಗ್ರಾಮದಲ್ಲಿ ಇದೇ ಮೊದಲ ಬಾರಿಗೆ ಇಂತಹ ಪ್ರಕರಣಗಳು ಬೆಳಕಿಗೆ ಬರ್ತಾ ಇಲ್ಲ. ಈ ಹಿಂದೆಯೇ ಕೂಡ ಇಂತಹ ಸ್ಫೋಟ ಆಗಿದ್ದು ಮತ್ತೆ ಒಂದು ಹುಡುಗನ ಏನು ಸಣ್ಣ ಒಂದು ಮಗುವಿನ ಒಂದು ಪಾದ ಕೂಡ ಛಿದ್ರ ಆಗಿದ್ದ ಘಟನೆಯನ್ನು ನಡೆದಿತ್ತು. ಏನು ಆರು ತಿಂಗಳಲ್ಲಿ ಐದು ಬಾರಿ ಇಂತಹ ಸ್ಫೋಟಗಳು ಆಗಿದೆ ಅಂತೆ. ಕಳೆದ ಮೂರು ದಿನಗಳ ಹಿಂದಷ್ಟೇ ಏನು ಈ ಇದೇ ರೀತಿಯಾಗಿ ಒಂದು ಸ್ಫೋಟ ಆಗಿತ್ತಂತೆ. ಆದ್ರೆ ಯಾವುದೇ ರೀತಿಯಾಗಿ ಗಾಯಗಳು ಆಗಿರ್ಲಿಲ್ಲ. ಆದ್ರೆ ಈ ಬಗ್ಗೆ ಪೊಲೀಸರು ಕೂಡ
ದುರ್ಗಪ್ಪ, ನೀವು ಹೇಳ್ತಿದ್ದೀರಾ ಆರು ತಿಂಗಳಲ್ಲಿ ಒಟ್ಟು ಐದು ಬಾರಿ ಬ್ಲಾಸ್ಟ್ ಆಗಿತ್ತು ಅನ್ನುವಂಥದ್ದು. ಆದ್ರೆ ಈ ಆರು ಬಾರಿ ಏನು ಬ್ಲಾಸ್ಟ್ ಆಗಿತ್ತಲ್ಲ, ಐದು ಬಾರಿ ಬ್ಲಾಸ್ಟ್ ಆಗಿರುವಂಥದ್ದು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದು ಕೇಸ್ ಫೈಲ್ ಆಗಿರ್ಲಿಲ್ವಾ? ಪೊಲೀಸರು ಅದರ ತನಿಖೆ ಮಾಡಿರ್ಲಿಲ್ವಾ ಹೇಗೆ?
ಧನುಶ್ರೀ, ಏನು ಈ ಸ್ಫೋಟ ಪ್ರತಿ ಸಾರಿ ಸ್ಫೋಟ ಆದಂತ ಸಂದರ್ಭದಲ್ಲಿ ಪೊಲೀಸರ ಗಮನಕ್ಕೆ ತರ ಏನು ಅಲ್ಲಿನ ಗ್ರಾಮಸ್ಥರು ತರ್ತಾ ಇದ್ರು.
ದುರ್ಗಪ್ಪ, ಹಾಗೆ ಸಂಪರ್ಕದಲ್ಲಿ ಈಗ ನಮ್ ಜೊತೆ ಮಾತನಾಡೋದಕ್ಕೆ ಮೊಳಕೇರ ಗ್ರಾಮಸ್ಥ ಆಗಿರುವಂತಹ ಅರವಿಂದ ಜೋಗೇರ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್.
ಸರಿ, ಬ್ಲಾಸ್ಟ್ ಯಾವಾಗ ಆಗಿರೋದು, ಹೇಗಾಗಿರೋದು?
ಮೇಡಮ್ ಇದು ಬ್ಲಾಸ್ಟ್ ಈಗ ಸುಮಾರು ಒಂದು ಬುಧವಾರ ದಿವಸ ಆಗಿತ್ತು ಮೇಡಮ್, ಮೊನ್ನೆ ಬುಧವಾರ ದಿವಸ.
ಓಕೆ
ಅವತ್ತು ಯಾವುದೇ ಥರ ಇದು ಆಗಿಲ್ಲ ಮೇಡಮ್, ಖಾಲಿ ಸೌಂಡ್ ಆಗಿತ್ತು, ಯಾವುದೇ ಥರ ಅನಾಹುತ ಆಗಿಲ್ಲ ರೀ ಮೇಡಮ್.
ಹ್ಮ್ ಓಕೆ
ಅದು ಇವತ್ತು ಬೆಳಗ್ಗೆ ಎಂಟು ಗಂಟೆಗೆ ಆಗಿದೆ ಮೇಡಮ್.
ಹಾ ಅಲ್
ಇವತ್ತು ಬೆಳಗ್ಗೆ ಎಂಟು ಗಂಟೆ ಆಗಿದೆ ಮೇಡಮ್. ಎಂಟು ಗಂಟೆ ಆದಾಗ ಸುಮಾರು ಒಂದು ಆರು ಜನಕ್ಕೆ ಪೂರಾ ಹತ್ತದ ಮೇಡಮ್. ಈ ನಾಲ್ಕು ಸ್ಕೂಲ್ ಹುಡುಗರು ರೀ ಮೇಡಮ್, ಇಬ್ಬರು ದೊಡ್ಡವ್ರು ರೀ
ಅರವಿಂದ್ ಅವರೇ, ಅಲ್ಲ ಈಗ ಬ್ಲಾಸ್ಟ್ ಆಯ್ತಲ್ಲ, ಅಲ್ಲಿ ಏನ್ ವಸ್ತು ಪತ್ತೆ ಆಗಿದೆ ಅಂದ್ರೆ ಅದೊಂದು ಬಾಂಬ್ ತರ ಇರತ್ತಾ ಅಥವಾ ಯಾವ್ದಾರೊಂದು ಪಾತ್ರೆ ಒಳಗಡೆ ಹಾಕಿ ಬ್ಲಾಸ್ಟ್ ಮಾಡಿದ್ರೆ ಅಥವಾ ಯಾವ್ದೊಂದು ವಸ್ತು ಒಳಗಡೆ ಹಾಕಿ ಬ್ಲಾಸ್ಟ್ ಮಾಡಿದ್ರೆ ಏನ್ ಆ ಒಂದು ವಾತಾವರಣದಲ್ಲಿ ಏನ್ ವಸ್ತುಗಳು ಸಿಕ್ಕಿದೆ ಅಂತ?
ಮೇಡಮ್. ಇವತ್ತದು ಏನು ಹತ್ತು ಲೀಟ್ರ್ ಇಪ್ಪತ್ತು ಲೀಟ್ರ್ ನೀರು ತುಂಬಿಕ್ತೀವಲ್ಲ ಮೇಡಮ್, ಅವು ಡ್ರಮ್ಗಳು ಡ್ರಮ್ಗಳು ಆ ಡ್ರಮ್ ಖಾಲಿ ಮಾಡ್ತಾ ಇದ್ರಂತ ಮೇಡಮ್.
ಓಕೆ
ಅದರಲ್ಲಿ ಏನಿತ್ತೋ ನೀರಿತ್ತೋ ಏನಿತ್ತೋ ಗೊತ್ತಿಲ್ಲ ಮೇಡಮ್. ಅದು ಡ್ರಮ್ಮೇ ಬ್ಲಾಸ್ಟ್ ಆಗಿದೆ ಮೇಡಮ್ ಇವತ್ತು.
ಓಕೆ
ಮೊನ್ನೆ ಮೊನ್ನೆ ಕಸ ಮನೇಲಿ ಹುಡುಗಿದ್ದೇನು ಬೆಳಗ್ಗೆ ಕಸ ಚೆಲ್ತಾರಲ್ಲ ಮೇಡಮ್ ಹೊರಗಡೆ, ಆ ಹೊರಗಡೆ ಕಸ ಚೆಲ್ಲುವ ಟೈಮಲ್ಲಿ ತಿಪ್ಪಿಯಲ್ಲೇ ಬ್ಲಾಸ್ಟ್ ಆಗಿದೆ ಮೇಡಮ್.
ಹ್ಮ್
ನಾವು ಈ ಕಡೆ ಕಸದ ತೊಟ್ಟೆ ಅಂತ ಇರಲ್ಲ ಮೇಡಮ್, ಇವು ಅದು ಬ್ಲಾಸ್ಟ್ ಆಗಿದೆ ಮೇಡಮ್ ಅವತ್ತು.
ಹ್ಮ್ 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 ಅಲ್ಲೇನಾದ್ರೂ ಬ್ಲಾಸ್ಟ್ ಪೌಡರ್ ಏನಾದರೂ ಸಿಕ್ಕಿದ್ಯಾ? ಬ್ಯಾಟ್ರಿ, ಬ್ಲಾಸ್ಟ್ ಪೌಡರ್ ಆ ಥರದ್ದು ಏನಾದರೂ?
ಇಲ್ಲ ಮೇಡಮ್, ಅವತ್ತು ಈಗ ಈಗ ಲಾಸ್ಟ್ ಟೈಮ್ ಆದಾಗ ಕೂಡ ಅವತ್ತು ಏನೂ ಸಿಕ್ಕಿಲ್ಲ ಮೇಡಮ್. ಇವತ್ತು ಈಗ ಇನ್ನೂ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಮೇಡಮ್. ಎಲ್ಲ ಪೊಲೀಸ್ ತಂಡದವ್ರು ಬಂದಿದ್ದಾರೆ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್ ಎಷ್ಟು ಜನರಿಗೆ ಗಾಯಗಳಾಗಿದೆ? ಅವರು ಸ್ಪಾಟಲ್ಲಿ ಅಷ್ಟೊತ್ತಿಗಿದ್ರಾ?
ಹಾಂ, ಎಲ್ಲರೂ ಅಲ್ಲೇ ಇದ್ರು ಮೇಡಮ್. ಅದು ಇವಾಗ ಸ್ಕೂಲ್ ಟೈಮಿಗೆ ಎಂಟಾಗಿ ನಲ್ ಎಂಟಾಗಿ ಮೂವತ್ತೈದು ನಿಮಿಷ ಆಗಿರ್ಬೋದು ಮೇಡಮ್ ಬೆಳಗ್ಗೆ.
ಹ್ಮ್
ಪೂರ ನಮ್ಮ ಊರು ಜನಗಳಿಗೆ ಎಲ್ಲರಿಗೂ ಸೌಂಡ್ ಕೇಳಿ ಬಂದಿದೆ ಮೇಡಮ್ ಇದು ರೀ.
ಹ್ಮ್ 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 ಹ್ಮ್
ಅಷ್ಟು ಭಯಾನಕ ಸೌಂಡ್ ಇದೆ ಮೇಡಮ್.
ಈ ಹಿಂದೆ ಕೂಡ ಬ್ಲಾಸ್ಟ್ ಆಗಿತ್ತು ಇದೇ ರೀತಿ ಅಂತ ಮಾಹಿತಿ ಇದೆ, ಅದ್ ಯಾವಾಗೆಲ್ಲ ಆಗಿತ್ತು?
ಹಾಂ ಮೇಡಮ್, ಇದು ಅವಾಗೆಲ್ಲ ಸೇಮ್ ಇದೇ ಥರ ಸೌಂಡ್ ಬಂದಿದೆ ಮೇಡಮ್. ಮೊದಲನೇ ಸಲ ಆದಾಗ ಹುಡುಗನೊಂದು ಕಾಲು ಪೂರಾ ಹಿಂಗೆ ಚಿದಿಯಾಗಿತ್ತು ಮೇಡಮ್. ಅವಾಗ ಕೂಡ ನೀವು ನ್ಯೂಸ್ ಏಟೀನ್ದವ್ರು ಬಂದು ನ್ಯೂಸ್ ಮಾಡಿದ್ರಿ ಮೇಡಮ್.
ಓಕೆ ಹ್ಮ್
ಪೂರಾ ಕಾಲು ಚಿದಿಯಾಗಿ ಆ ಹುಡುಗ ಈಗ ಸುಮಾರು ಒಂದು ಐದು ವರ್ಷ ಹುಡುಗ ಇರ್ಬೋದು ಮೇಡಮ್. ಆ ಹುಡುಗನ ಪಾದನೇ ಕಟ್ಟಾಗಿ ಬಿಟ್ಟಿದೆ ಮೇಡಮ್.
ಓಕೆ, ಅಲ್ಲ ಅದು ಪೊಲೀಸರು ತನಿಖೆ ಮಾಡಿರ್ಲಿಲ್ವಾ? ಹೇಗ್ ಬ್ಲಾಸ್ಟ್ ಆಯ್ತು, ಯಾವ್ದ್ರಿಂದ ಬ್ಲಾಸ್ಟ್ ಆಯ್ತು, ಯಾರು ಮಾಡಿದ್ರು ಏನಾದ್ರು ಗೊತ್ತಾಗಿತ್ತಾ ಆ ಸಂದರ್ಭದಲ್ಲಿ?
ಅದು ಒಟ್ಟ ಗೊತ್ತೇ ಆಗಿಲ್ಲ ಮೇಡಮ್. ಪೊಲೀಸರು ಕೂಡ ನಾವು ಎಸ್ ಎಫ್ ಐ ರಿಪೋರ್ಟು ಆ ರಿಪೋರ್ಟು ಎಲ್ಲ ನಿಲ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಮೇಡಮ್. ಯಾವುದು ಯಾವುದೇ ರಿಪೋರ್ಟ್ ಕೂಡ ಬರ್ತಾ ಬ ಹೇಳಿಲ್ಲ ಮೇಡಮ್. ನಿಖರವಾದ ರಿಪೋರ್ಟ್ ಇಲ್ಲಿವರೆಗೂ ಯಾವುದೇ ಗೊತ್ತೇ ಆಗಿಲ್ಲ ಮೇಡಮ್ ನಮಗೆ. ನಮ್ಮ ಜನಗಳಿಗೇನೋ ಅಲ್ಲೊಂದು ಟ್ರಾನ್ಸ್ಫಾರಮ್ ಇದೆ ಮೇಡಮ್, ಆ ಟ್ರಾನ್ಸ್ಫಾರಮ್ಲಿಂದ ಆದರೂ ಏನಾದರೂ ಆಗ್ತಾ ಇದೆ ಏನೋ ಅಂತ ಇದ್ದಾರೆ ಮೇಡಮ್.
ಓಕೆ
ಬಟ್ ಕೆ ಬಿ ಅವರು ಅದ್ರ ಕೂಡ ಒಂದು ಟ್ರಾನ್ಸ್ಫಾರಮ್ ಚೇಂಜ್ ಮಾಡಿದರು ಮೇಡಮ್.
ಹ್ಮ್ ಹ್ಮ್
ಚೇಂಜ್ ಮಾಡಿದ್ಮೇಲೆ ಕೂಡ ಅದೇ ಥರ ಆಗಿದೆ ಮೇಡಮ್ ಈಗ.
ಓಕೆ ಓಕೆ ಅರವಿಂದ್ ಜೋಗೇರ ಅವರೇ, ನೋಡೋಣ, ನಾವು ಕೂಡ ಫಾಲೋ ಅಪ್ ಮಾಡ್ತಾ ಹೋಗ್ತೀವಿ. ಬ್ಲಾಸ್ಟ್ಗೆ ನಿಖರ ಕಾರಣ ಏನು ಅಂತ ತಿಳ್ಕೊಳ್ತೀವಿ.